ಕೇಂದ್ರ ಸರ್ಕಾರದ ವಿವಿಧ ಜನಪರ ಯೋಜನೆಗಳ ಕುರಿತ ವಿಕಸಿತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮ ಮೈಸೂರು ಜಿಲ್ಲೆ ಎಚ್ಡಿ ಕೋಟೆ ತಾಲೂಕಿನ ಕ್ಯಾತನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆಯಿತು. ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಕೇಂದ್ರದ ವಿವಿಧ ಯೋಜನೆಗಳ ಕುರಿತು ಅರ್ಹ ಫಲಾನುಭವಿಗಳಿಗೆ ಮಾಹಿತಿ ನೀಡಿ ಯೋಜನೆಗಳ ಲಾಭ ಪಡೆಯಲು ಹೆಸರು ನೋಂದಣಿ ಕಾರ್ಯ ಮಾಡಿದರು.
ನಮಗೆ ಬ್ಯಾಂಕ್ ಕಡೆಯಿಂದ ತುಂಬ ಅನುಕೂಲ.
ದೂರದರ್ಶನದೊಂದಿಗೆ ಫಲಾನುಭವಿ ದಿವ್ಯಶ್ರೀ, ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆಯ ಮೂಲಕ ಸಾಲ ಸೌಲಭ್ಯ ಪಡೆದಿದ್ದು, ಸ್ವಯಂ ಉದ್ಯೋಗ ಕೈಗೊಳ್ಳಲು ಸಹಾಯವಾಗಿದೆ, ಇದರಿಂದ ಆರ್ಥಿಕವಾಗಿ ಪ್ರಗತಿ ಸಾಧಿಸಲು ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಅದ್ರಲ್ಲಿ ಬಂದಂಥ ಲಾಭದಲ್ಲಿ ನಮ್ಮ ಕುಟುಂಬ ಅನುಕೂಲ ಆಗೈತೆ. ಮತ್ತು ಮುದ್ರಾ ಲೋನ್ ಕೊಟ್ಟಿದ್ದಾರೆ. ಮುದ್ರಾ ಲೋನಿಂದ ನಾವು ಟೈಲರಿಂಗ್ ಮಾಡ್ಕೊಂಡ್ವಿ ಮತ್ತು ಜೊತೆಗೆ ನಾವು ದಿನಸಿ ಅಂಗಡಿನ ಇಟ್ಕೊಂಡಿದ್ದೀವಿ.
ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಾಯಿದ್ವಿ.
ಮತ್ತೋರ್ವ ಫಲಾನುಭವಿ ಮಹದೇವಮ್ಮ, ಕೇಂದ್ರ ಸರ್ಕಾರದ ಉಜ್ವಲ ಯೋಜನೆಯಿಂದ ಉಚಿತ ಗ್ಯಾಸ್ ಸಿಲಿಂಡರ್ ದೊರೆತಿರುವುದರಿಂದ ಹೊಗೆ ಮುಕ್ತವಾಗಿ ಅಡುಗೆ ಮಾಡಲು ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ತುಂಬ ಅನಾನುಕೂಲ ಆಗ್ತಿತ್ತು. ಈಗ ಗ್ಯಾಸ್ ಒಲೆ ಬಂದು ತುಂಬ ಅನುಕೂಲ ಆಗಿದೆ.
ಬ್ಯಾಂಕಿನ ಗ್ರಾಹಕರು, ಸಾರ್ವಜನಿಕರು ಎಲ್ಲರೂ ಕೂಡ
ಕಾವೇರಿ ಬ್ಯಾಂಕ್ನ ವ್ಯವಸ್ಥಾಪಕರಾದ ಶ್ವೇತಾ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುತ್ತಿದ್ದು, ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಯೋಜನೆಗಳ ಲಾಭ ಪಡೆಯಲು ನೋಂದಣಿ ಮಾಡಿಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಬೆನಿಫಿಷಿಯರಿ ಅವರು ಕೂಡ ಬಂದಿದ್ದಾರೆ. ಅವರಿಗೆ ಏನು PMSBY ಇಂದ ಮತ್ತು JJBY ಇಂದ ಇನ್ಶೂರೆನ್ಸ್ ಸ್ಕೀಮಿಂದ ಏನು ಅವರಿಗೆ ಉಪಯೋಗ ಆಯಿತು ಅದನ್ನು ತಿಳಿಸ್ಕೊಟ್ಟಿದ್ದಾರೆ ಸರ್.